ಮಾಡಿಸಿ ನಾವು ಅವರಿಗೆ ಬೆಂಬಲ ಕೊಟ್ಟು ಇವತ್ತು ಅವ್ರನ್ನ ನಾಲ್ಕನೇ ಬಾರಿಗೆ ಇವತ್ತು ಮತ್ತೆ ಪ್ರಹ್ಲಾದ್ ಜೋಶಿ ಸಾಹೇಬ್ರನ್ನ ಗೆಲ್ಸೋದ್ರಿಂದ ನರೇಂದ್ರ ಮೋದಿಜಿ ಅವ್ರನ್ನ ಮೂರನೇ ಬಾರಿಗೆ ಪ್ರಧಾನಿ ಮಾಡೋದಕ್ಕೆ ಇದು ಅನುವು ಮಾಡಬೇಕು ಅಂತ ಹೇಳಿ ನಮ್ಮ ಸಮಾಜ ನಾವು ಇವತ್ತು ಅದು ಹುಬ್ಳಿ ಧಾರವಾಡ ಜಿಲ್ಲೆಯಿಂದ ನಿರ್ಣಯಕ್ಕೆ ಬಂದು ತೀರ್ಮಾನ ಕೈಗೊಂಡಿದ್ವಿ. ಆ ತೀರ್ಮಾನಕ್ಕೆ ನಮ್ಮ ಎಲ್ಲರೂ ಬದ್ಧರಾಗಿದ್ದೀವಿ. ಇವತ್ತು ಅವ್ರನ್ನ ಕೈ ಬಲಪಡಿಸಿ ಅವ್ರನ್ನ ಗೆಲ್ಸೋಂಥ ಶಕ್ತಿ ಇವತ್ತು ಎಲ್ಲ ನಮ್ಮ ಸಮಾಜ ಇಡೀ ಒಗ್ಗೂಡಿಸ್ತೀವಿ ಮತ್ತು ರಾಜ್ಯಾದ್ಯಂತ ಎಲ್ಲ ಬೆಂಬಲಿಸೋಕ್ಕೆ ನಾವು ಮನವಿ ಮಾಡಿದ್ದೀವಿ. ಹಾಗಾಗಿ ನಮ್ಮ ಸಮಾಜ ಹಿರಿಯರಾದಂಥ ಈಶ್ವರ ಶಿವಕುಮಾರ್ ಸಾಹೇಬರು ಮುಂದಿನ ಮಾತಾಡ್ತಾರೆ, ಅವ್ರಿಗೆ ಅವಕಾಶ ಮಾಡ್ತೀವಿ.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ಇವತ್ತಿನ ದಿನ ಉಪ್ಪಾರ ಸಮಾಜದ ಎಲ್ಲ ಮುಖಂಡರು ಸೇರಿ ಒಂದು ಸಮಾಜಕ್ಕೆ ಸಂದೇಶವನ್ನು ಕೊಡಲಿಕ್ಕೆ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ತಾವುಗಳು ಈ ನರೇಂದ್ರ ಮೋದಿಜಿಯವರ ಮೂರನೇ ಬಾರಿ ಪ್ರಧಾನಿಯನ್ನು ಮಾಡಬೇಕೆಂದು ಎಲ್ಲ ಸಮಾಜದವರಿಗೆ ನಾವು ಕಳಕಳಿಯ ಮನವಿಯನ್ನು ಮಾಡಿಕೊಳ್ತಾ ಇದ್ದೀವಿ. ಇನ್ನೂ ಅನೇಕ ಸಮಾಜದವರೆಲ್ಲರೂ ಕೂಡಿ ಭಾರತದ ಇತಿಹಾಸವನ್ನು ಬದಲಿಸಬೇಕು. ನಮ್ಮ ನರೇಂದ್ರ ಮೋದಿಜಿಯವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿಗಳನ್ನಾಗಿ ಮಾಡಿ ಒಂದು ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡಬೇಕೆಂದು ಎಲ್ಲ ನಮ್ಮ ಉಪ್ಪಾರ ಸಮಾಜ ಬಾಂಧವರಲ್ಲಿ ಒಂದು ಕಳಕಳಿಯ ಮನವಿ. ಜೈ ಭಗೀರಥ್.
ಮುಂಜಾನೆ ನಮಸ್ಕಾರಗಳನ್ನು ಹೇಳ್ತಾ, ಇಲ್ಲಿಯವರೆಗೆ ನಮ್ಮ ಉಪ.